ಬಿಸಿಬೇಳೆಬಾತಿಗೆ ಬೀನ್ಸ್ ಇಷ್ಟು ಸ್ವಲ್ಪ, ನಾವು ಕಮ್ಮಿ ಮೂರೇ ಜನ ಇರೋದ್ರಿಂದ ಜಾಸ್ತಿ ಜನ ಇದ್ದರೆ ಜಾಸ್ತಿ ಹಾಕ್ಕೋಬೇಕು. ಎರಡು ಆಲೂಗೆಡ್ಡೆ, ಕ್ಯಾರೆಟು ದಪ್ಪ ಇದ್ದರೆ ಒಂದೇ ಸಾಕು. ಎರಡು ಗೆಡ್ಡೆಕೋಸು, ಹಸಿದು ಬಟಾಣಿ ಹಾಕಬೇಕು. ಬಟಾಣಿ ಬದಲಿಗೆ ಅವರೆಕಾಳು ತೊಗೊಂಡಿದ್ದೀವಿ. ಇವೆಲ್ಲ ನಾಲ್ಕು ಟೊಮೊಟೊ, ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀವಿ. ಪೌಡ್ರು ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನ್ ಇದೆ ಬಿಸಿಬೇಳೆಬಾತ್ ಪೌಡ್ರು, ದೊಡ್ಡ ಸ್ಪೂನು. ಇಷ್ಟು ಕರ್ಬೇವಿನ ಸೊಪ್ಪು ಒಗ್ಗರಣೆ ಇದಕ್ಕೆ ಹಸಿದೇ ಹಾಕಬೇಕು. ಅದ್ರ ಜೊತೆಗೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕೋಬೇಕು. ಒಗ್ಗರಣೆಗೆ ಸಾಸಿವೆ, ಇಂಗು, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಎಣ್ಣೆ, ನಂದಿನಿ ತುಪ್ಪ, ಸ್ವಲ್ಪನೇ ಸ್ವಲ್ಪ ಒಂದಿಷ್ಟು ಇಷ್ಟು ದಪ್ಪ ಹುಣಸೆಹಣ್ಣು ಸ್ವಲ್ಪ ಸಾಕಾಗುತ್ತೆ.
ಒಂದು ಕೋಲಿ ಗಾತ್ರ
ಒಂದು ಲೋಟ ಅಕ್ಕಿ, ಒಂದು ಲೋಟ ಅಕ್ಕಿಗೆ ಅರ್ಧ ಲೋಟ ತೊಗರಿಬೇಳೆ, ಒಂದು ಸ್ವಲ್ಪ ಹೆಸರುಬೇಳೆ, ಒಂದಿಷ್ಟು ಸ್ವಲ್ಪ ಹೆಸರುಬೇಳೆ ಇಲ್ಲಿ ಬೇಯಕ್ಕೆ ಇಟ್ಟಿದ್ದೀವಿ. ಆ ಬೇಯೋದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಬೇಳೆ ಬೇಗ ಬೇಯುತ್ತೆ ಅಂತ ಸ್ವಲ್ಪ ಎಣ್ಣೆ. ಈಗ ಬೇಳೆ ಈ ಹಂತಕ್ಕೆ ಬೆಂದಿದೆ ಸ್ವಲ್ಪ. ಈಗ ಈರುಳ್ಳಿ ಟೊಮೊಟೊ ಹಾಕ್ತಾಯಿದ್ದೀನಿ. ಬೇಳೆ ಸ್ವಲ್ಪ ಬೆಂದು ಬಾಯಿ ಬಿಟ್ಕೋಬೇಕು. ಬೇಳೆಗಳು ಬಾಯಿ ಬಿಟ್ಕೊಂಡಿದ್ದ ಹಂತದಲ್ಲಿ ತರಕಾರಿ ಹಾಕಬೇಕು. ಬಟಾಣಿ ಬದಲಿಗೆ ಅವರೆಕಾಳು ಹಾಕ್ತಾಯಿದ್ದೀವಿ, ಡಿಫ್ರೆಂಟಾಗಿರಲಿ ಅಂತ. ಎರಡು ಗೆಡ್ಡೆಕೋಸು, ಆವಾಗಲೇ ತೋರಿಸಿದ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಕೊತ್ತಂಬರಿ ಸೊಪ್ಪು ಈ ರೀತಿ ಹೆಚ್ಚಿಟ್ಕೊಂಡಿದ್ದೀವಿ.
ಎಲ್ಲ ಕಟ್ ಮಾಡಿ ಇಟ್ಕೊಂಡು
ಅದಿನ್ನು ಸ್ವಲ್ಪ ಬೆಂದಮೇಲೆ ಇದನ್ನೆಲ್ಲ ಹಾಕ್ತೀವಿ. ಅವರೆಕಾಳು, ಗೆಡ್ಡೆಕೋಸು, ಹೆಚ್ಚಿಟ್ಕೊಂಡಿದ್ದು ಬೀನ್ಸು, ಹೆಚ್ಚಿದ ತರಕಾರಿಗಳೆಲ್ಲ ಹಾಕ್ಕೋಬೇಕು ಈಗ ಈಗ ಕೊತ್ತಂಬರಿ ಸೊಪ್ಪು ಕೊನೆಗೆ ಹಾಕಬೇಕು. ಇದು ಸ್ವಲ್ಪ ಕುದಿ ಬರಲಿ.
ಕುದಿ ಬಂದಮೇಲೆ ಅಕ್ಕಿ ಹಾಕೋದಾ?
ಕುದಿ ಬಂದಮೇಲೆ ಅಕ್ಕಿ ಹಾಕ್ಬಿಟ್ಟು, ಅಕ್ಕಿನೂ ಕುದಿ ಬಂದಮೇಲೆ ಒಗ್ಗರಣೆಗೆ ಹಾಕಬೇಕು. ಈ ಹಂತದಲ್ಲಿ ಪೌಡ್ರು, ಬಿಸಿಬೇಳೆಬಾತ್ ಪೌಡ್ರು, ಹಸಿದ ಕರ್ಬೇವಿನ ಸೊಪ್ಪು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪೌಡ್ರು ಹೊಂದ್ಕೋಬೇಕಲ್ಲ, ತರಕಾರಿಗೆಲ್ಲ ಹಿಡಿಬೇಕು, ಹಂಗಾಗಿ ಸ್ವಲ್ಪ ಚೆನ್ನಾಗಿ ಹೊಂದಿಸ್ಬೇಕು. ಇವಾಗ ಕುದೀತಾ ಇದೆ. ಈಗ ಅಕ್ಕಿ ಹಾಕ್ತಾ ಇದ್ದೀನಿ. ತೊಳೆದಿದ್ದ ಅಕ್ಕಿ ತೊಳ್ಕೊಂಡು ಹಾಕಬೇಕು. ಅಕ್ಕಿ ಹಾಕ್ಬಿಟ್ಟು ಒಂದು ರೌಂಡ್ ತಿರುಗಿಸ್ಕೊಂಬೋಣ ಈ ರೀತಿ. ಈಗ ಒಗ್ಗರಣೆ ಶುರು ಮಾಡಿಬಿಡ್ತೀನಿ. ಸ್ವಲ್ಪ ಬಾಣಲಿ ಬಿಸಿ ಆಗಲಿ.
ಸ್ವಲ್ಪ ಎಣ್ಣೆ, ಎರಡು ಬಿಸಿ ಆಗಲಿ. ಅದು ಸ್ವಲ್ಪ ಸಾಸಿವೆ, ಒಂದು ಕಾಲು ಚಮಚ. ಸಾಸಿವೆ ಸಿಡಿತಾ ಇದೆ. ಇವಾಗ ಕರ್ಬೇವಿನ ಸೊಪ್ಪು ಒಣಮೆಣಸಿನ್ಕಾಯಿ, ಸ್ವಲ್ಪನೇ ಸ್ವಲ್ಪ ಇಂಗು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಈ ಒಗ್ಗರಣೆ ತೆಗೆದು ಇದ್ರಲ್ಲಿ ಹಾಕಿ ಸ್ವಲ್ಪ ಹುಷಾರಾಗಿ ದೂರದಿಂದ ಹಾಕಬೇಕು, ತುಂಬ ಹತ್ರದಿಂದ ಹಾಕ್ಬೇಡಿ, ಸಿಡಿದ್ಬಿಡುತ್ತೆ. ಸ್ವಲ್ಪ ಹುಣಸೆ ಹುಳಿ ನೆನೆಸಿಟ್ಕೊಂಡಿರೋದು, ಹುಣಸೆ ಹುಳಿ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೋಡಬೇಕು ನಮ್ಗೆ ಎಷ್ಟು ಬೇಕು ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಸಲ ಕೈ ಆಡಿಸ್ಕೊಂಬಿಡೋಣ. ಈಗ ಕುಕ್ಕರ್ ಮುಚ್ಚಿಬಿಡೋಣ. ಎರಡು ವಿಸಿಲ್ ಹೊಡಿಸ್ಬೇಕು,
ಎರಡು ಸಾಕಾ?
ಎರಡು ಸಾಕು. ಎರಡು ವಿಸಿಲ್ ಹೊಡಿಸಿದ್ರೆ ಬಿಸಿಬೇಳೆಬಾತ್ ರೆಡಿ. ಭಾನುವಾರ ಸ್ಪೆಷಲ್ಲು ದಿಢೀರ್ ಬಿಸಿಬೇಳೆಬಾತು. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.